ವೈಚಾರಿಕತೆ ಘಟಕ ಎರಡು ವೈಚಾರಿಕತೆ, ಅದರಲ್ಲಿ ಅಧ್ಯಾಯ ನಾಲ್ಕು ಕಲ್ಕಿ, ಬರೆದವರು ಕುವೆಂಪು. ಹಿಂದಿನ ವಿಡಿಯೋದಲ್ಲಿ ನಾವು ಕಲ್ಕಿಯ ಪ್ರಬಂಧ ರೂಪದ ಪ್ರಶ್ನೆ ಹಾಗೂ ಕವಿ ಪರಿಚಯವನ್ನು ನೋಡಿದ್ದೇವೆ. ಇದು ಅದರ ಮುಂದುವರೆದ ಭಾಗ. ಕಲ್ಕಿಯ ಟಿಪ್ಪಣಿ ಭಾಗ, ಸಂದರ್ಭದೊಡನೆ ಸ್ಪಷ್ಟೀಕರಣ ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳು ಈ ಭಾಗದಲ್ಲಿ ವಿವರಿಸಲಾಗಿದೆ. ಟಿಪ್ಪಣಿ ಭಾಗ. ಕಲ್ಕಿಯ ಕುರಿತು ಟಿಪ್ಪಣಿ ಬರೆಯಿರಿ. ಕಲ್ಕಿ ಕುವೆಂಪು ಅವರ ಪಾಂಚಜನ್ಯ ಕವನ ಸಂಕಲನದ ಪ್ರಮುಖ ವೈಚಾರಿಕ ಕವನಗಳಲ್ಲಿ ಒಂದು. ವರ್ಗವೈಷಮ್ಯ ಹಾಗೂ ಅದರ ಪರಿಣಾಮವನ್ನು ವೈಚಾರಿಕ ನೆಲೆಯಲ್ಲಿ ನೋಡುವ ಕವಿಯ ಒಂದು ವಿಶಿಷ್ಟ ದೃಷ್ಟಿಕೋನ. ಈ ಕವನದ ಮೂಲ ತಿರುಳು ಮತ್ತು ಆಶಯ. ಶತಶತಮಾನಗಳಿಂದ ಬಡವರನ್ನು ತನ್ನ ಸ್ವಾರ್ಥಕ್ಕಾಗಿ ಶೋಷಿಸುತ್ತಾ ಬಂದ ಧನಿಕನ ಶೋಷಣೆಗೂ ಒಂದು ಮಿತಿ ಇದೆ. ಈ ಮಿತಿ ತಪ್ಪಿದರೆ ಬಡವ ಬಡವನಾಗಿ ಉಳಿಯುವುದಿಲ್ಲ, ರಕ್ತದಾಹ, ಹಸಿವು ದಾಹಗಳ ಪ್ರೇತ ಸ್ವರೂಪಿ ಕಲ್ಕಿಯೇ ಆಗಿಬಿಡುತ್ತಾನೆ. ಆತನ ಬಡವಾಗ್ನಿ ಸಿಡಿದೆದ್ದರೆ ಅದು ಬರೀ ಬಡವಾಗ್ನಿ ಮಾತ್ರವಲ್ಲ, ಸಮುದ್ರದ ಬಡವಾಗ್ನಿಯನ್ನೂ ಮೀರಿದ ಬಡವಾಗ್ನಿ. ಆಗ ಧನಿಕ ವರ್ಗದ ಅಟ್ಟಹಾಸಕ್ಕೆ ಮಾತ್ರವಲ್ಲ, ಇನ್ನಾವುದಕ್ಕೂ ಉಳಿಗಾಲವಿಲ್ಲ. ಶತಶತಮಾನಗಳಿಂದ ಧನಿಕರ ಶೋಷಣೆಗೆ ಒಳಗಾಗಿ ಹಸಿವನ್ನೇ ಉಣ್ಣುತ್ತಾ ಬಂದ ಬಡ ಕಲ್ಕಿಗೆ ಎಷ್ಟು ರಕ್ತವಾದರೂ ಸಾಲದು, ಎಷ್ಟು ಮನುಷ್ಯ ಹೆಣವಾದರೂ ಸಾಲದು. ಇಲ್ಲಿ ಬಡವ ಕಲ್ಕಿಯ ಪ್ರೇತ ಸ್ವರೂಪ ತಾಳಿದಾಗ ಆಗುವುದು ಇಂಥ ಪರಿಣಾಮವೇ. ಬಡಬಗ್ಗರ ಜಠರಾಗ್ನಿ ಎದ್ದು ಧನಿಕರ ಮನೆಗಳನ್ನಷ್ಟೇ ಸುಡುವುದಿಲ್ಲ, ತನ್ನ ಗುಡಿಸಲು ಸಹಿತ ಸುಟ್ಟು ಹಾಕುವುದು ಇಲ್ಲಿ ಗಮನಿಸಬೇಕಾದ ಸಂಗತಿ. ಆ ಅಗ್ನಿಗೆ ಎಲ್ಲರೂ ಸಮಾನರು. ಅದರ ಪ್ರಮುಖ ಲಕ್ಷಣ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳ ಎನ್ನುವುದೇ ಅದರ ದಿವ್ಯಮಂತ್ರ. ಅಂತೆಯೇ ಬಡವಾಗ್ನಿ ತನ್ನ ಶ್ರೀಮಂತರ ಮನೆಗಳನ್ನಷ್ಟೇ ಅಲ್ಲದೆ ತನ್ನ ಗುಡಿಸಲನ್ನೂ ಸುಟ್ಟು ಸರ್ವನಾಶ ಮಾಡುತ್ತದೆ. ಎಲ್ಲೆಲ್ಲೂ ಮನುಷ್ಯನ ಹೆಣ ಬೀಳುವಂತೆ, ರಣರಕ್ತದ ಹೊಳೆ ಹರಿಯುವಂತೆ ಮಾಡುತ್ತದೆ. ಅದೆಲ್ಲವನ್ನೂ ತೆಂದು ಕುಡಿದರೂ ಅದು ರಕ್ತದಾಹ, ಹಸಿವಿನ ದಾಹ ತೀರದಾಗುತ್ತದೆ. ಬಡವರ ಪ್ರತಿಭಟನೆಯ ತೀಕ್ಷ್ಣ ಸ್ವರೂಪವನ್ನು ಈ ಕವನ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ. ಇನ್ನು ಎರಡನೆಯದಾಗಿ ಸಂದರ್ಭದೊಡನೆ ಸ್ಪಷ್ಟೀಕರಣವನ್ನು ನೋಡೋಣ. ಸಂದರ್ಭ ಒಂದು: ಬಡವರ ಸಿಟ್ಟಿದು ಏನು ಪಿಶಾಚಿ, ಬಡವಾಗ್ನಿ ತಲೆತಗ್ಗಿತು ನಾಚಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ಕಲ್ಕಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಬಡಬಗ್ಗರ ಕೋಪದ ತೀಕ್ಷ್ಣ ಪರಿಣಾಮವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಕವಿ ನಾಡಿನ ಶಿಖರವನ್ನು ಹತ್ತಿ ಶ್ರೀಮಂತರ ಹಾಗೂ ಬಡವರ ನಡುವಿನ ವರ್ಗವೈಷಮ್ಯವನ್ನು ನೋಡು ನೋಡುತ್ತಿರುವಂತೆಯೇ ಬಡಬಗ್ಗರ ಒಡಲಿನ ಬೆಂಕಿ ಎದ್ದು ದಿಕ್ಕು ದಿಕ್ಕುಗಳಿಗೆ ವ್ಯಾಪಿಸಿ ಮುಗಿಲನ್ನು ಮುಟ್ಟುತ್ತದೆ.
ಬಡವರ ಹಸಿದೊಡಲಿನ ಆ ಬೆಂಕಿ ನಾಲಿಗೆಯನ್ನು ಚಾಚಿ ಶ್ರೀಮಂತರನ್ನು ಬಾಚಿ ಅಪ್ಪುತ್ತದೆ. ಬಡವರ ಸಿಟ್ಟು ಅದೊಂದು ಪಿಶಾಚಿ. ಅದನ್ನು ಕಂಡು ಸಮುದ್ರದ ಬಡವಾಗ್ನಿಯೇ ನಾಚಿ ತಲೆ ತಗ್ಗಿಸುತ್ತದೆ. ಬಡಬಗ್ಗರ ಹೊಟ್ಟೆಯ ಉರಿ ಹೊತ್ತಿ ಶ್ರೀಮಂತರ ಉಪ್ಪರಿಗೆಗಳು ಸುಟ್ಟು ಬೂದಿಯಾಗಿ ಹೋಗುತ್ತವೆ. ದೂರದ ಆ ಶಿಖರದ ಮೇಲಿನ ಮೇಲೆ ನಿಂತಿದ್ದ ಕವಿಗೂ ಬಡಬೆಂಕಿಯ ಜ್ವಾಲೆ ತಟ್ಟುತ್ತದೆ. ಒಡನೆಯೇ ಶ್ರೀಮಂತರ ಹಾಹಾಕಾರ, ಅವರ ಮಕ್ಕಳು ಮರಿಗಳ ಚೀತ್ಕಾರ ಕೇಳಿಸುತ್ತದೆ. ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು, ನವವಧುಗಳು, ಶ್ರೀಮಂತೆಯರು, ಹುಡುಗರು, ಮುದುಕರು, ಕುಂಟರು, ಕಿವುಡರು, ಬಡವರ ಗೋಳನ್ನು ಕೇಳದ ಕಿವುಡರು, ಹೊಟ್ಟೆಯ ಪಾಡಿಗೆ ಕಾವಿಯನ್ನುಟ್ಟು ಬಡವರ ಹಸಿವಿಗೆ ಮೌಢ್ಯವನ್ನು ಕೊಟ್ಟು ಸುಖ ಸಂಪತ್ತನ್ನು ಕೊಂಡವರು, ಮೃಷ್ಟಾನ್ನವನ್ನೇ ಉಂಡವರು, ಗುರುಗಳು, ಶಿಷ್ಯರು, ಮನೆಗಳು ಬಡಬಗ್ಗರ ಜಠರಾಗ್ನಿಯಲ್ಲಿ ಬೆಂದು ಹೋಗುತ್ತವೆ. ಇದನ್ನು ವಿವರಿಸುತ್ತಾ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭ ಎರಡು. ಕಲ್ಕಿ ಕಲ್ಕಿ ಎನ್ನುತ್ತಾ ಚೀರಿ ಕನಸೊಡೆದೆದ್ದೆ ಇನ್ನೆಲ್ಲಿಯ ನಿದ್ದೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ಕಲ್ಕಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಕಲ್ಕಿ ರೂಪದ ಬಡಬಗ್ಗರ ಹಸಿದೊಡಲಿನ ದಾಹ ತೀರದ ಭೀಕರ ಸ್ವರೂಪವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಶ್ರೀಮಂತರ ದೌರ್ಜನ್ಯವನ್ನು ಸುಟ್ಟು ಬೂದಿ ಮಾಡು ಬಡವಾಗ್ನಿಯ ದೃಶ್ಯ ಕಣ್ಮರೆಯಾಗುತ್ತಿದ್ದಂತೆಯೇ ಕವಿಗೆ ಇನ್ನೊಂದು ಭಯಂಕರ ದೃಶ್ಯ ಕಾಣಿಸುತ್ತದೆ. ಅದು ಕಲ್ಕಿ ರೂಪದ ಬಡವರ ಹಸಿದ ಒಡಲಿನ ದಾಹ ತೀರದ ಘನ ಘೋರ ಭೀಕರ ದೃಶ್ಯ. ಬಡವನ ಹಸಿದೊಡಲಿನ ಬಡವಾಗ್ನಿ ಕಣ್ಮರೆಯಾಗುತ್ತಿದ್ದಂತೆಯೇ ರಕ್ತದ ಜಲಪಾತ ಹರಿಯತೊಡಗುತ್ತದೆ. ನರಮಾಂಸದ ನಾತ ಆವರಿಸುತ್ತದೆ. ರಕ್ತದ ರಣಧ್ವನಿ ಧುಮುಧುಮುಕಿ ಹೊರಹೊಮ್ಮುತ್ತದೆ. ನರಾರ್ತಧ್ವನಿ ಮುಗಿಲು ಮುಟ್ಟುತ್ತದೆ. ಗಗನವೂ ರಕ್ತ, ಭೂಮಿಯೂ ರಕ್ತ, ನೋಡಿದರೆತ್ತಲೂ ರಕ್ತ. ರಕ್ತ ಧುಮುಕುವ ರಕ್ತದ ಗಿರಿಝರಿಯಲ್ಲಿ ನರರುಂಡಗಳ ನರ ಮುಂಡಗಳು ಕಲ್ಲುಗಳಂತೆ ಧುಮುಕುತ್ತವೆ. ದೂರದಿಂದ ಧಾವಿಸಿ ಬಂದ ಬಡಬಗ್ಗರ ರೂಪದ ಕಲ್ಕಿ ಹಸಿವೆ ದಾಹ ಎನ್ನುತ್ತಾ ರಕ್ತ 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 ಎನ್ನುತ್ತಾ ನೆತ್ತರು ಹೊಳೆಯಲಿ ಧುಮುಕಿದನು. ತನ್ನ ಕುದುರೆಯೊಡನೆ ಧುಮುಕುತ್ತಾನೆ. ಆತ ರಕ್ತವನ್ನು ಮೊಗೆ ಮೊಗೆದು ಕುಡಿದರೂ, ತಲೆಗಳ ತೆಗೆ ತೆಗೆದು ತಿಂದನು. ಇಷ್ಟಾದರೂ ಬಾಹತಿ ತೀರುವುದಿಲ್ಲ. ಹೊಟ್ಟೆಯ ಬೆಂಕಿ ಹಸಿವು ತಣಿಯುವುದಿಲ್ಲ. ಕಲ್ಕಿ ತಮ್ಮತ್ತ ಧಾವಿಸಿ ಬರುವುದನ್ನು ಕಂಡ ಕವಿ ಕಂಪಿಸಿ ಬೀಳುತ್ತಾರೆ. ಕಲ್ಕಿ ಕಲ್ಕಿ ಎನ್ನುತ್ತಾ ಚೀರಿ ಕನಸೊಡೆದೆದ್ದ ಇನ್ನು ನಿದ್ದೆಯಿಲ್ಲದಾಗುತ್ತದೆ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಇನ್ನು ಕೊನೆಯದಾಗಿ ಒಂದು ಅಂಕದ ಪ್ರಶ್ನೋತ್ತರಗಳು.
ಪ್ರಶ್ನೆ ಒಂದು, ಕಲ್ಕಿ ಕವನದ ಕರ್ತೃ ಯಾರು? ಉತ್ತರ: ಕುವೆಂಪು. ಪ್ರಶ್ನೆ ಎರಡು, ಕಲ್ಕಿ ಕವನದ ತಿರುಳೇನು? ಉತ್ತರ: ವರ್ಗ ವೈಷಮ್ಯ ಹಾಗೂ ಅದರ ಪರಿಣಾಮ. ಪ್ರಶ್ನೆ ಮೂರು, ಕವಿಗೆ ಬಿದ್ದ ಕನಸು ಯಾವುದು? ಉತ್ತರ: ವರ್ಗ ವೈಷಮ್ಯ ಹಾಗೂ ಅದರ ಪರಿಣಾಮದ ಕನಸು. ಪ್ರಶ್ನೆ ನಾಲ್ಕು, ಕವಿ ಕನಸಿನ ಬೀದಿಯಲ್ಲಿ ದಾರಿ ತಪ್ಪಿ ಬಂದದ್ದೆಲ್ಲಿಗೆ? ಉತ್ತರ: ಮಹಾರಣ್ಯವೊಂದರ ಬೆಟ್ಟದ ತುದಿಗೆ. ಪ್ರಶ್ನೆ ಐದು, ಬೆಟ್ಟದ ತುದಿಯ ಮೇಲೆ ನಿಂತ ಕವಿಗೆ ಮೊದಲು ಕಂಡ ದೃಶ್ಯ ಯಾವುದು? ಉತ್ತರ: ವರ್ಗ ವೈಷಮ್ಯ ಅಥವಾ ಒಂದೆಡೆ ಧನಿಕರ ಮನೆ, ಇನ್ನೊಂದೆಡೆ ಬಡವರ ಗುಡಿಸಲು. ಪ್ರಶ್ನೆ ಆರು, ಬೆಟ್ಟದ ತುದಿಯಲ್ಲಿದ್ದ ಕವಿ ಕಂಡ ಎರಡನೆಯ ದೃಶ್ಯ ಯಾವುದು? ಉತ್ತರ: ಬಡಬಗ್ಗರ ಜಠರಾಗ್ನಿ ಎದ್ದು ಬಡವರ ಗುಡಿಸಲು, ಶ್ರೀಮಂತರ ಮನೆ ಸುಟ್ಟು ಹಾಕಿದ್ದು. ಪ್ರಶ್ನೆ ಏಳು, ಬಡವ ತಾಳಿದ ರೂಪ ಯಾವುದು? ಉತ್ತರ: ಅಸ್ಥಿಪಂಜರದ ಕಲ್ಕಿ ರೂಪ ಅಥವಾ ಅಸ್ಥಿಪಂಜರದ ಮನುಷ್ಯ ರೂಪ. ಪ್ರಶ್ನೆ ಎಂಟು, ಬಡವರ ಪ್ರತಿಭಟನೆಯ ಪರಿಣಾಮವೇನು? ಉತ್ತರ: ಎಲ್ಲೆಲ್ಲೂ ಮನುಷ್ಯ ಹೆಣ ಬಿದ್ದದ್ದು, ರಕ್ತ ಜಲಪಾತ ಹರಿದದ್ದು, ಬಡ ಕಲ್ಕಿ ಕುಡಿದು ತಿಂದರೂ ದಾಹ ತೀರದ್ದು. ಪ್ರಶ್ನೆ ಒಂಬತ್ತು, ಕವಿ ಭೀತನಾದದ್ದೇಕೆ? ಉತ್ತರ: ಕಲ್ಕಿ ತನ್ನ ಕಡೆಗೆ ಧಾವಿಸಿ ಬರುತ್ತಿದ್ದುದಕ್ಕೆ. ಪ್ರಶ್ನೆ ಹತ್ತು, ಕವಿ ಎಚ್ಚರಕ್ಕೆ ಬಂದದ್ದು ಯಾವಾಗ? ಉತ್ತರ: ಕಲ್ಕಿ ಕಲ್ಕಿ ಎನ್ನುತ್ತಾ ಚೀರಿ ಕನಸೊಡೆದೆದ್ದಾಗ. Thank you for watching guys. ಇದಿಷ್ಟು ಘಟಕ ಎರಡರಲ್ಲಿ ವೈಚಾರಿಕತೆಯಲ್ಲಿ ಬರುವಂತಹ ಅಧ್ಯಾಯ ನಾಲ್ಕು ಕಲ್ಕಿ, ಕುವೆಂಪು ಅವರು ಬರೆದಿರುವ ಈ ಒಂದು ಪದ್ಯದ ಪರೀಕ್ಷೆಯ ನಿಟ್ಟಿನಲ್ಲಿ ಕೇಳಬಹುದಾದಂತಹ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಲಾಗಿದೆ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಲೈಕ್, ಜೊತೆ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಆಪ್ಷನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಬಂದು ತಲುಪುತ್ತದೆ. ಸೊ thank you. ದೇವರು ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ.